ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ನಮ್ಮ ವೃದ್ಧಾಪ್ಯವನ್ನು ಹೇಗೆ ಕಳೆಯಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ವಯಸ್ಸಾದ ಮೇಲೆ ನಮ್ಮ ಕೈಯಲ್ಲಿ ಯಾವ ಕೆಲಸ ಮಾಡಲು ಸಾಧ್ಯವಿಲ್ಲ, ದೇಹದಲ್ಲಿ ನಿಶ್ಶಕ್ತಿಯಾಗುತ್ತದೆ, ಯಾವುದಕ್ಕೂ ಉತ್ಸಾಹವೂ ಇರುವುದಿಲ್ಲ ಎಂಬ ಮಾತನ್ನು ನಾವು ಸಾಮಾನ್ಯವಾಗಿ ವಯಸ್ಸಾದವರ ಬಾಯಿಂದ ಕೇಳುತ್ತಲೇ ಇರುತ್ತೇವೆ. ಆದರೆ ಈ ರೀತಿಯ ಮಾತುಗಳು ಒಬ್ಬ ವ್ಯಕ್ತಿಯನ್ನ ಮಾನಸಿಕವಾಗಿ ಕುಗ್ಗಿಸುತ್ತವೆ. ತನಗೆ ವಯಸ್ಸಾಯಿತು ಎಂದು ತಾನೇ ಪದೇ ಪದೇ ಹೇಳಿಕೊಳ್ಳುವುದು ವಯಸ್ಸಾಗುವ ಕ್ರಿಯೆಯನ್ನು ಇನ್ನಷ್ಟು ಬೇಗ ಹೆಚ್ಚಿಸುತ್ತದೆ. ಮನಸ್ಸು ಅದಕ್ಕೆ ಸರಿಯಾಗಿ ತನ್ನನ್ನು ತಾನು ತಯಾರು ಮಾಡಿಕೊಳ್ಳುತ್ತದೆ. ಹಾಗಾಗಿ ಬೇರೆಯವರೊಂದಿಗೆ ನಾವು ವಯಸ್ಸಿಗೆ ಸಂಬಂಧಪಟ್ಟಂತೆ ಯಾವ ಮಾತನ್ನು ಆಡಲೇಬಾರದು. ನೀವು ಯಾವ ಯುವಕರಿಗೂ ಕಮ್ಮಿ ಇಲ್ಲ, ಆರಾಮವಾಗಿ ಓಡಾಡುತ್ತೀರಿ ಎಂದು ಅವರನ್ನು ಹುರಿದುಂಬಿಸುತ್ತಾ ಇರಬೇಕು. ಹಲವಾರು ರಾಜಕೀಯ ವ್ಯಕ್ತಿಗಳು, ನಟರು ಮುಂತಾದ ಬೇರೆ ಬೇರೆ ಕ್ಷೇತ್ರದಲ್ಲಿ ಇರುವವರು 60-70 ವರ್ಷ ದಾಟಿದ ಮೇಲೂ ತಮ್ಮ ಕೆಲಸವನ್ನು ನಿಲ್ಲಿಸದೆ ಉತ್ಸಾಹದಿಂದ ಜೀವನ ನಡೆಸುತ್ತಾ ಈಗಿನ ಯುವಕರನ್ನು ನಾಚಿಸುವಂತೆ ಇದ್ದಾರೆ. ವೃದ್ಧಾಪ್ಯ ಎಲ್ಲರಿಗೂ ಬಂದೇ ಬರುತ್ತದೆ. ಈ ಸಮಯವನ್ನು ನಾವು ಹಾಳು ಮಾಡಿಕೊಳ್ಳದೆ ಬೇರೆ ಬೇರೆ ರೀತಿಯಿಂದ ಸದುಪಯೋಗ ಪಡಿಸಿಕೊಳ್ಳಬಹುದು. ವಯಸ್ಸಾಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ವಯಸ್ಸಾಗುವಿಕೆಯನ್ನು ನಿಧಾನವಾಗಿಸಿಕೊಳ್ಳಬಹುದು. ಅದು ಹೇಗೆಂದರೆ, ಮೊದಲನೆಯದಾಗಿ ನಮ್ಮ ಉಸಿರಾಟದ ಮೇಲೆ ಕಾಳಜಿ ವಹಿಸುವುದು. ದಿನಾ ನಾವು ಒಳ್ಳೆಯ ಗಾಳಿಯನ್ನು ಸೇವನೆ ಮಾಡಬೇಕು ಮತ್ತು ಪ್ರಾಣಾಯಾಮ, ಧ್ಯಾನ ಮುಂತಾದವುಗಳನ್ನು ರೂಢಿಸಿಕೊಳ್ಳುವುದರಿಂದ ನಮ್ಮ ಉಸಿರಾಟ ಕ್ರಿಯೆಯನ್ನು ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಬಹುದು. ದೇಹದಲ್ಲಿ ಉಸಿರಾಟ ಕ್ರಿಯೆ ನಡೆಯಲು ನಮ್ಮ ವಿಶೇಷವಾದ ಪ್ರಯತ್ನವೇನೂ ಬೇಕಾಗಿಲ್ಲ. ಅದು ಮಾಂಸಖಂಡಗಳ ಚಲನೆಯಿಂದ ತನ್ನಿಂದ ತಾನೇ ಆಗುತ್ತದೆ. ಆದರೆ ನಾವು ಮಾಡುವ ವಿಶೇಷ ಪ್ರಯತ್ನಗಳಾದ ಪ್ರಾಣಾಯಾಮ ಮುಂತಾದವುಗಳು ದೇಹಕ್ಕೆ ಹೆಚ್ಚಿನ ಪ್ರಮಾಣದ ಆಕ್ಸಿಜನ್ ಅನ್ನು ನಮ್ಮ ದೇಹಕ್ಕೆ ಒದಗಿಸುತ್ತದೆ. ಇದರಿಂದ ನಾವು ಕ್ರಿಯಾಶೀಲತೆಯಿಂದ ಆರೋಗ್ಯವಾಗಿ ಇರಬಹುದು. ಎರಡನೆಯದು ನೀರಿನ ಸೇವನೆ. ಸಾಕಷ್ಟು ನೀರನ್ನು ಕುಡಿಯುವುದು ಆರೋಗ್ಯಕರವಾಗಿರಲು ಇನ್ನೊಂದು ಮುಖ್ಯ ಅಂಶವಾಗಿದೆ. ನೀರು ಕುಡಿಯದೇ ಇದ್ದಲ್ಲಿ ದೇಹ ನಿರ್ಜಲೀಕರಣವಾಗಿ ಹಲವು ಕಾಯಿಲೆಗಳು ಬರಬಹುದು ಮತ್ತು ಬೇಗ ವಯಸ್ಸಾದಂತೆ ಕಾಣಬಹುದು. ಹಾಗಾಗಿ ದಿನಕ್ಕೆ ಕನಿಷ್ಠ 3 ಲೀಟರ್ನಷ್ಟು ನೀರನ್ನು ಕುಡಿದರೆ ದೇಹಕ್ಕೆ ಉತ್ತಮ. ಹಣ್ಣಿನ ರಸ, ಮಜ್ಜಿಗೆ ಮುಂತಾದ ದ್ರವರೂಪದ ಸೇವನೆ ಕೂಡ ದೇಹಕ್ಕೆ ಒಳ್ಳೆಯದು. ತಿಂಗಳಿಗೆ 3-4 ಬಾರಿ ಒಂದು ಊಟದ ಬದಲಿಗೆ ಬರೀ ನೀರು ಕುಡಿದು ಅಥವಾ ಮಜ್ಜಿಗೆಯನ್ನು ಸೇವಿಸಿದರೆ ದೇಹದ ಕಾರ್ಯನಿರ್ವಹಣೆ ಚೆನ್ನಾಗಿ ಆಗುತ್ತದೆ. ಇನ್ನು ಮೂರನೆಯದು ವ್ಯಾಯಾಮ.
ಮನುಷ್ಯನ ದೇಹಕ್ಕೆ ವ್ಯಾಯಾಮ ಇಲ್ಲದಿದ್ದರೆ ಅವನ ಆರೋಗ್ಯ ದಿನೇ ದಿನೇ ಕ್ಷೀಣಿಸುತ್ತಾ ಹೋಗುತ್ತದೆ. ಒಬ್ಬೊಬ್ಬರು ಒಂದೊಂದು ರೀತಿಯ ಜೀವನ ಶೈಲಿ ನಡೆಸುತ್ತಿರುತ್ತಾರೆ. ಕೆಲವರ ಉದ್ಯೋಗದಲ್ಲಿ ಬರೀ ಕೂತೆ ಕೆಲಸ ಮಾಡುವಂತೆ ಇರುತ್ತದೆ. ಇದು ಹಲವು ರೋಗಕ್ಕೆ ಕಾರಣ ಆಗಬಹುದು. ಅರ್ಧ ಗಂಟೆಯ ವ್ಯಾಯಾಮ ಅಥವಾ ವಾಕಿಂಗ್ ಮುಂತಾದ ಯಾವುದೇ ಚಟುವಟಿಕೆ ಮಾಡುವುದರಿಂದ ದೇಹಕ್ಕೆ ಆರಾಮ ಎನಿಸುತ್ತದೆ. ಎಲ್ಲದಕ್ಕೂ ಹೆಚ್ಚಾಗಿ ಒಮ್ಮೆ ನಾವು ನಿವೃತ್ತಿಯ ಜೀವನಕ್ಕೆ ಕಾಲಿಟ್ಟ ಮೇಲೆ ವಿಶ್ರಾಂತಿಯೇ ಮುಖ್ಯ ಎಂದು ಭಾವಿಸಿದ್ದೇವೆ. ಆದರೆ ವಯಸ್ಸಾದರೂ ತಮ್ಮ ಕೈಯಲ್ಲಿ ಆಗುವಷ್ಟು ಬೇರೆ ಬೇರೆ ಕೆಲಸ ಕಾರ್ಯ, ವ್ಯಾಯಾಮ ಮುಂತಾದವುಗಳಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳುವುದು ತುಂಬ ಒಳ್ಳೆಯದು. ನಮ್ಮದೇ ಮನೆಯ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುವುದರಿಂದ ಕೆಲಸವೂ ಆದಂತಾಯಿತು, ಮನಸ್ಸಿಗೂ ಸಂತೋಷವಾಗುತ್ತದೆ. ಇನ್ನು ಮನೆಯಲ್ಲಿ ಮಕ್ಕಳಿದ್ದರಂತೂ ಅವರ ಜೊತೆ ಆಟ ಪಾಠಗಳಲ್ಲಿ ಸೇರಿಕೊಂಡರೆ ಮಕ್ಕಳಿಗೂ ಜೊತೆ ಸಿಕ್ಕಿದ ಹಾಗೆ ಆಗುತ್ತದೆ ಮತ್ತು ಹಿರಿಯರಿಗೂ ಮನಸ್ಸಿಗೆ ಸಂತೋಷವಾಗುತ್ತದೆ. ಇದರಿಂದ ಮನಸ್ಸು ಶಾಂತಿಯಿಂದಲೂ ಇರುತ್ತದೆ. ದೇಹಕ್ಕೆ ಎಣ್ಣೆ ಹಚ್ಚಿ ಬಿಸಿ ನೀರಿನ ಸ್ನಾನ ಮಾಡುವುದು ಇದು ಕೂಡ ದೀರ್ಘ ಆಯುಷ್ಯಕ್ಕೆ ದಾರಿ ಮಾಡಿಕೊಡುತ್ತದೆ ಮತ್ತು ನಮ್ಮ ಚರ್ಮ ಸುಕ್ಕಾಗುವುದನ್ನು ತಡೆಗಟ್ಟುತ್ತದೆ. ಇನ್ನು ನಾವು ಉಪಯೋಗಿಸುವ ಊಟ ಅದು ಹೇಗೆ ಇರಬೇಕೆಂದರೆ ನಮ್ಮ ಹೊಟ್ಟೆಗೆ ಹೆಚ್ಚಾಗದೆ ಅತಿಯಾಗಿ ಕಮ್ಮಿಯೂ ಆಗದೆ ಸರಿಯಾದ ಪ್ರಮಾಣದಲ್ಲಿ ಇರಬೇಕು. ಆದಷ್ಟು ಹಣ್ಣು ತರಕಾರಿಗಳನ್ನು ಉಪಯೋಗಿಸಬೇಕು. ಊಟಕ್ಕೆ ಉಪ್ಪಿಲ್ಲದಿದ್ದರೆ ರುಚಿ ಇರುವುದಿಲ್ಲ. ಹಾಗಂತ ಉಪ್ಪು ತಿನ್ನದೇ ಇದ್ದರೂ ಅದೂ ತಪ್ಪಾಗುತ್ತದೆ. ಮೂಳೆಯ ಶಕ್ತಿಗೆ ಉಪ್ಪು ಅಗತ್ಯವಾಗಿದೆ. ಆದರೆ ಹೆಚ್ಚಿನ ಪ್ರಮಾಣದ ಉಪ್ಪು ಸೇವನೆ ಕೂಡ ದೇಹಕ್ಕೆ ಹಾನಿಕಾರಕ. ಹಾಗಾಗಿ ಉಪ್ಪನ್ನು ನಿಯಮಿತವಾಗಿ ಸೇವಿಸಬೇಕು. ಹೀಗೆ ತಿನ್ನುವುದರಲ್ಲಿ ನಾವು ನಿಯಂತ್ರಣ ಇಟ್ಟುಕೊಂಡರೆ ಆರೋಗ್ಯ ಸರಿಯಾಗಿರುತ್ತದೆ. ಕ್ರಿಯಾಶೀಲ ವ್ಯಕ್ತಿಯ ಹತ್ತಿರ ವೃದ್ಧಾಪ್ಯ ಅನ್ನುವುದು ಬೇಗನೆ ಬರುವುದಿಲ್ಲ. ಓದು, ಸಂಗೀತ, ಆಧ್ಯಾತ್ಮ, ಕೃಷಿ ಮುಂತಾದ ಹಲವು ಚಟುವಟಿಕೆಗಳನ್ನು ರೂಢಿಸಿಕೊಂಡರೆ ನಾವು ಯಾವಾಗಲೂ ಚಿಕ್ಕವರಂತೆಯೇ ಇರಬಹುದು ಹಾಗೂ ನಮಗೆ ಯಾವುದೇ ರೀತಿಯ ಖಿನ್ನತೆ ಮತ್ತು ಕೆಟ್ಟ ಯೋಚನೆಗಳು ಬರುವುದಿಲ್ಲ. ನಮ್ಮ ದೇಹ ಕಾರ್ಯಪ್ರವೃತ್ತವಾಗಿದ್ದಷ್ಟು ನಮ್ಮ ಮನಸ್ಸು ಕೂಡ ಚಂಚಲಗೊಳ್ಳದೆ ನಿಶ್ಚಿಂತೆಯಿಂದ ಇರುತ್ತದೆ. ಆದಷ್ಟು ಇನ್ನೊಬ್ಬರಿಗೆ ಒಳ್ಳೆಯದು ಮಾಡಲು ಆಗದಿದ್ದರೂ ಕೆಟ್ಟದ್ದನ್ನಂತೂ ಮಾಡದೆ, ಕೆಟ್ಟದ್ದನ್ನು ಬಯಸದೇ ಇದ್ದಲ್ಲಿ ನಮ್ಮ ಮಾನಸಿಕ ಆರೋಗ್ಯ ಕೂಡ ಚೆನ್ನಾಗಿ ಇರುತ್ತದೆ. ಹೀಗೆ ನಮ್ಮ ಜೀವನ ಶೈಲಿಯನ್ನು ಬದಲಿಸಿಕೊಂಡು ಚಟುವಟಿಕೆಯಿಂದ ಆರೋಗ್ಯಯುತವಾದ ಜೀವನ ನಡೆಸುತ್ತಾ ವೃದ್ಧಾಪ್ಯವನ್ನು ಮುಂದೂಡೋಣ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.